Good morning friends, welcome to my YouTube channel. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ನೆಕ್ಸ್ಟ್ ವಿಡಿಯೋ ನಿಮಗೆ ಅಪ್ಡೇಟ್ ಸಿಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಬೆಣ್ಣೆ ಕರಗಿಸಿ ತುಪ್ಪ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಮತ್ತು ಏನೇನು ಹಾಕಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಏನೇನು ಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದು ಕೆ ಜಿ ಬೆಣ್ಣೆನ ತಗೊಂಡಿದ್ದೀನಿ ನಾನು. ಮತ್ತು ಅದಕ್ಕೆ ಕಾಲು ಟೀ ಸ್ಪೂನಷ್ಟು ಮೆಂತ್ಯನ ಹಾಕೋಬೇಕು, ಮತ್ತು ಕರಿಬೇವು ಒಂದು ನಾಲ್ಕು, ಮತ್ತು ಏಲಕ್ಕಿ ಒಂದು, ಮತ್ತು ಒಂದು ವೀಳ್ಯದೆಲೆ, ಸ್ವಲ್ಪ ಉಪ್ಪು. ಇಷ್ಟು ಬೇಕಾಗಿರುವ ಸಾಮಗ್ರಿಗಳು. ಮೊದಲನೇದಾಗಿ ಬೆಣ್ಣೆನ ಕಾಯ್ಸೋಕ್ಕಿಡೋಣ. ಸೊ ವೀಕ್ಷಕರೇ, ಮೊದಲನೇದಾಗಿ ಬೆಣ್ಣೆನ ಕಾಯ್ಸೋಕ್ಕಿಟ್ಕೊಂಡು ನೀವು ಏಲಕ್ಕಿ ಮತ್ತು ಮೆಂತ್ಯನ ಕುಟ್ಬಿಟ್ಟು ಹಾಕ್ಕೊಳ್ಳಿ. ಮತ್ತು ವೀಳ್ಯದೆಲೆ ಹೇಳಿದ್ನಲ್ಲ, ವೀಳ್ಯದೆಲೆನೂ ಹಾಕ್ಕೊಳ್ಳಿ. ಮತ್ತು ಕರಿಬೇವು, ಮತ್ತು ಒಂದು ಸ್ವಲ್ಪ ಕಲರು ಅರಿಶಿನ ಒಂದು ಸ್ವಲ್ಪ ಹಾಕಿ, ಮತ್ತು ಉಪ್ಪನ್ನ ಒಂಚೂರು ಹಾಕಿ, ಎಲ್ಲನೂ ಒಟ್ಟಿಗೆ ಹಾಕಿ. ಸೊ ಇದೆಲ್ಲ ಕಾದು ಎಲ್ಲ ಬೆಂದಮೇಲೆ ನಿಮಗೆ ಒಂದು ಅರ್ಧ ಗಂಟೆ ಒನ್ ಅವರ್ಗೆ ತುಪ್ಪ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಆಗ್ತಾ ಬಂತು. ಸೊ ನೋಡಿ, ಈಗೆಲ್ಲ ನೀಟಾಗಿ ಕ್ಲಿಯರ್ ಆಗ್ತಿದೆ ಫ್ರೆಂಡ್ಸ್. ಆಲ್ಮೋಸ್ಟ್ ಇದು ತುಪ್ಪ ಆಗ್ತಾ ಬಂತು. ಸೊ ಈ ರೀತಿ ನೊರೆ ಎಲ್ಲ ಹೋಗಿ ಕ್ಲಿಯರ್ ಆಗುತ್ತೆ. ಮತ್ತು ಚಿಟಪಟ ಅಂತೆಲ್ಲ ಸೌಂಡ್ ಬರ್ತಿರುತ್ತೆ, ಅದು ಕೂಡ ಸ್ಟಾಪ್ ಆದಮೇಲೆ ಅದು ರೆಡಿಯಾಗಿದೆ ಅಂತ ಅರ್ಥ. ನೀವು ಅದನ್ನ ಆಫ್ ಮಾಡ್ಬೋದು ಫ್ರೆಂಡ್ಸ್. ಫೈನಲ್ ಆಗಿ ಈ ಥರ ನೊರೆ ಬರುತ್ತೆ, ಅವಾಗ ಆಫ್ ಮಾಡಿ. ಸೊ ತಣ್ಣಗಾಗಕ್ಕೆ ಬಿಡಿ, ಮತ್ತು ನೆಕ್ಸ್ಟು ಒಂದು ಬಾಟಲ್ಗೆ ಸೋಸ್ಕೊಳ್ಳಿ. Thank you all. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.